ಏನೇನೋ ಎಲೆ ಎಲ್ಲ ಕೊಡ್ತಾ ಇದ್ದಾರೆ, ಇದು ಮೌತ್ ಫ್ರೆಶ್ನರ್ ಅಂತೆ.
ಇದು ಆಯುರ್ವೇದಿಕ್ ಪಂಡಿತರುಗಳು ಇರ್ತಾರಲ್ಲ, ಈ ಗಿಡ ಸಜೆಸ್ಟ್ ಮಾಡೇ ಮಾಡ್ತಾರೆ.
ಹಾ
ಇದ್ರೆಲ್ಲ ಇದನ್ನ ನೋಡ್ರಿ, ಹಿಂಗ್ ತಿನ್ಬೋದು.
ಹಾ ಹಾ ಹಾ.
ಚಕ್ಕೆ ಲವಂಗ ಎಲ್ಲ ಹಾಕ್ತಿರಲ್ಲ, ಅದು ಒಂದೇ ಗಿಡದಲ್ಲೇ ಎಲ್ಲ ಸಿಕ್ಬಿಡುತ್ತೆ ಸ್ಮೆಲ್ಲ. ಈ ನೀರು ನಾವು ತೆಗಿಯಕ್ಕೆ 1000 ಅಡಿ ಬೋರ್ ಕೊರ್ದಿದೀವಿ. ಇದು ನಿಮ್ಗೆ ಗೊತ್ತಿರ್ಬೋದು, ಬಿಳಿ ಲಕ್ಲಿ ಗಿಡ ಅಂತ ಕರೀತಾರೆ ಇದು ನಮ್ ಕಡೆ. ಇದನ್ನ ದೇವ್ರ ಪೂಜೆಗೆಲ್ಲ ಉಪಯೋಗಿಸ್ತೀವಿ ನಾವು ತುಂಬಾ. ನೀವು ನೋಡ್ಬೋದು ಎಷ್ಟು ಸ್ಮೆಲ್ ಇರುತ್ತೆ ಇದು ಅಂತ. ಇದ್ರ ಕಡ್ಡಿನೂ ಉಪಯೋಗಿಸ್ತೀವಿ ಸಾರಿ, ಅದ ಕಡ್ಡಿನೂ ಉಪಯೋಗ ಆಗುತ್ತೆ ಸರ್. ಇದು ನಿಮ್ಗೇನು ಅಂತ ನೀವು ಅನ್ಕೊಬೋದು, ಇದೇನೋ ವೇಸ್ಟ್, ಇದೇನು ಮುಳ್ಗಿಡ ಬೆಳೆದವ್ರೆ ಅನ್ಕೊಬೋದು. ಇದೇನ್ ನಾವು ಬೆಳೆದಿರೋದಲ್ಲ, ಅದೇ ನ್ಯಾಚುರಲ್ ಆಗಿ ಬಂದಿರೋದು. ಇದು ಕಾಡು ಬದ್ನೆ ಅಂತ ಸಣ್ಣ ಸಣ್ಣದಾಗಿರುತ್ತೆ. ಈ ಕಾಯಿನ ಚೆಚ್ಬಿಟ್ಟು ಸಾಂಬಾರ್ ಮಾಡ್ತಾರೆ, ತುಂಬಾ ಟೇಸ್ಟ್ ಆಗಿರುತ್ತೆ, ನ್ಯಾಚುರಲ್ ಆಗಿ ಬರೋಂಥ ಕಾಯಿ ಅದು. ಇದನ್ನ ನಾನು ನಮ್ಮ ಚಿಕ್ಕಪ್ಪನ ಮಕ್ಕಳು, ನಮ್ಮ ಸ್ನೇಹಿತರು ಎಲ್ಲ ಬಂದಾಗ ತೋಟದ ಹತ್ರ ರಜದ ದಿನಗಳಲ್ಲಿ ಏನಾದ್ರೂ ವಿಶೇಷತೆ ಮಾಡಿದಾಗ ಅದನ್ನ ಚೆಚ್ಬಿಟ್ಟು ಸಾಂಬಾರ್ ಮಾಡೋದು, ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಆ ತರ ನ್ಯಾಚುರಲ್ ಆಗಿ ಈ ಬಿದಿರು ಕಳೆ ತಗೊಂಬಂದು, ಬಿದಿರು ಗಿಡ, ಬಿದಿರು ಕಳೆ ತಗೊಂಬಂದು ಅದ್ರಲ್ಲಿ ಸಾಂಬಾರ್ ಮಾಡೋದು, ಈ ತರ ಎಲ್ಲ ಮಾಡ್ತಿರ್ತೀವಿ ಸರ್. ಇಲ್ಲಿ ಇದು ನಮ್ಮ ಜಾಗದ ಒಂದು ಬಾರ್ಡ್ರು. ಇಲ್ಲೂ ನಾವೇನ್ ಮಾಡಿದೀವಿ, ಬಾರ್ಡ್ರಲ್ಲಿ ಸಿಮರೂಬ ಮರ, ಆಮೇಲೆ ಸಿಲ್ವರು, ಮಹಾಗನಿ ಅಂತ ಮರಗಳನ್ನ ಉಳ್ಬಿಟ್ಟು ಈ ಸಾಲು ಒಂದ್ ಸಾಲು ಹಂಗೆ ಮಾಡಿ ಬಿಟ್ಟಿರ್ತೀವಿ. ಬನ್ನಿ, ಇದು ಸಿಮರೂಬ ಸರ್. ಇದು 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 ಸರ್. ಇದ್ರ ಎಲೆ ತಗೊಂಡು ನ್ಯಾಚುರಲ್ ಆಗಿ ನಾವು ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಬಿಟ್ಟು ಒಂದೊಂದು ಸ್ಪೂನು ನೀರಲ್ಲಿ ಹಾಕೊಂಡು ಕುಡಿಬೇಕಂತೆ. ಇದು ನಮ್ಮ ಗೊತ್ತಿರೋ ಒಬ್ರು ಸ್ನೇಹಿತರು, ಅಂದ್ರೆ ನಮ್ಮ ಡಾಕ್ಟರ್ ಒಬ್ರು ನನಗೆ ಇದನ್ನ ಸಜೆಸ್ಟ್ ಮಾಡಿ ಒಂದು ಸೊಸಿ ಅಂತ ಕೊಟ್ರು. ಅದು ಉಣ್ದೆ ಇಷ್ಟು ದೊಡ್ಡ ಮರ ಆಗೈತೆ ಸರ್. ಇದು ಎಳ್ಳಿ ಗಿಡ ಗೊತ್ತಲ್ಲ ನಿಮ್ಗೆ, ಉಪ್ಪಿನಕಾಯಿಗೆಲ್ಲ ಉಪಯೋಗಿಸ್ತೀವಲ್ಲ. ಈ ಒಂದ್ 5 ಸೊಸಿ ಇಟ್ಟಿದೀವಿ ಸರ್, ಎಳ್ಳಿ ಸೊಸಿ. ಈಗ ಸೀಸನ್ ಇಲ್ಲ ಇದು, ಈ ಗಿಡ ಒಡೆದೈತೆ ನೋಡ್ರಿ, ಇನ್ಮೇಲೆ ಹೂವು ಆಗ್ಬಿಟ್ಟು ಕಾಯಿ ಬಿಡುತ್ತೆ. ಹಂಗೆ ಬನ್ನಿ, ಮುಂದೆ ಒಂದು ವಿಶೇಷವಾದ ಮರ ತೋರಿಸ್ತೀನಿ ನಿಮ್ಗೆ. ಇದು ಗೋರಂಟಿ ಸೊಪ್ಪು ಅಂತಾರೆ ಸರ್, ಮೆಹಂದಿ ಸೊಪ್ಪು ಅಂತೀವಲ್ಲ ಆ ಸೊಪ್ಪು. ಇದು ನಾವು ಮನೆಗೆ ಮೆಹಂದಿ ಬೇಕು ಅಂದಾಗ ಎಲೆ ಈ ತರ ಬಿಡಿಸ್ಕೊಂಡು ಹೋಗಿ ರುಬ್ಬಿಟ್ಟು ತಲೆಗೆ ಹಾಕೊಳಕ್ಕೂ ಅನ್ಕೊಂಡು ಉಪಯೋಗಿಸ್ತೀವಿ ಸರ್. ಇದೇನ್ ನಿಮಗೆ ಗೊತ್ತಿರ್ಬೋದು, ಕರ್ನಾಟಕ ಸ್ಪೆಷಲ್ಲು. ಇದೇನ್ ನಾವೇನ್ ಉಣಿರೋ ಸೊಸಿ ಅಲ್ಲ, ಇದಾಗಿದ್ ಬಂದಿರೋದು ಶ್ರೀಗಂಧ. ಈ ಗಂಧದ ಮರ ಉಣಿದ್ರೆ ಏನ್ ಸಮಸ್ಯೆ ಅಂದ್ರೆ ತುಂಬಾ ಕಳ್ತನ ಜಾಸ್ತಿ. ಇದು ಏನಾಗಿತ್ತು, ಆಲೆ ಒಂದ್ಸರಿ ಕುಯ್ಯಕ್ಕೆ ಇದು ಪ್ರಯತ್ನ ಪಟ್ಟು ಒಂದ್ಸರಿ ಕುಯ್ದ್ಬಿಟ್ಟು ಇದ್ರಲ್ಲಿ ಏನು ಇಲ್ಲ ಅಂತ ಬಿಟ್ಬಿಟ್ಟು ಹೋದ್ರು. ಹಂಗಾಗಿ ಒಂದೇ ಒಂದ್ ಗಂಧದ ಮರ ಇಟ್ಕೊಂಡಿದೀವಿ ಸರ್, ಇರ್ಲಿ, ಹೇಗ್ ಬರ್ಬೇಕು. ಇದಿಲ್ಲ ಎಳೆ ಮರದಲ್ಲಿ ಏನು ಸಿಗಲ್ಲ, ಹಂಗಾಗಿ ಯಾರು ಇದ್ ಮಾಡಿಲ್ಲ ಅಷ್ಟೇ. ಇದು ಒಂದೇ ಒಂದ್ ಗಂಧದ ಮರ ಅಂತ ಇಟ್ಟಿದೀವಿ ಸರ್, ಒಂದ್ ಇರ್ಲಿ ಅಂತ ಸರ್. ಈ ಗಿಡದ ವಿಶೇಷತೆ ಏನಂತಂದ್ರೆ ಇದನ್ನ ಮೌತ್ ಫ್ರೆಶ್ ಅಂತಾರೆ. ಅಂದ್ರೆ ನಿಮ್ ಬಾಯಿ ಎಷ್ಟೇ ಅನ್ಫ್ರೆಶ್ ಅನ್ಸಿದ್ರು ಕೂಡ ಒಂದೆಲೆ ಬಾಯಿಗೆ ಹಾಕೊಳ್ಳಿ, ತಾಳಿ ಒಂದೆಲೆ ಬಾಯಿಗೆ ಹಾಕೊಳ್ಳಿ, ಅದ್ರ ಫೀಲ್ ಏನು ಅಂತ ನೀವು ಹೇಳ್ಬೇಕು. ತಿನ್ನಿ ಸಾರ್.
ಏನೇನೋ ಎಲೆ ಎಲ್ಲ ಕೊಡ್ತಾ ಇದ್ದಾರೆ. ಇದು ಮೌತ್ ಫ್ರೆಶ್ನರ್ ಅಂತೆ. ನೋಡೋಣ ಯಾವ ರೀತಿ ಟೇಸ್ಟ್ ಬರ್ತದೆ ಅಂತ. ಏನೋ ಅಗಿಬೇಕಂತೆ ಇದು. ಬಾಯಿ ತುಂಬಾ ಘಮ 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 ಅಂತ ಇದೆ ಬಾಯಿಯೆಲ್ಲ. ಅಂದ್ರೆ ಗಂಟ್ಲೊಂಥರ ಫೀಲು, ಈ ತಣ್ಣಗಿರುತ್ತಲ್ಲ ಆ ರೀತಿ ಎಲ್ಲ ಆಗ್ತಾ ಇದೆ. ನೀವು ಮೌತ್ ಫ್ರೆಶ್ನರ್ ಬಾಯಿಗೆ ಹಾಕೊಂಡು ಉಗಿತೀರಲ್ಲ ಕೆಮಿಕಲ್ಲು, ಅದಕ್ಕಿನ್ನ ಚೆನ್ನಾಗಿದೆ ಇದು. ನೈಸರ್ಗಿಕವಾದ ಗಿಡ. ಇದನ್ನ ಸಿಕ್ಕಿದ್ರೆ ನಿಮ್ಮ ಮನೆ ತಗ ನೀವು ಇಟ್ಕೊಳ್ಳಿ.
ಸರ್ ಇದೇನು ವಿಶೇಷತೆ ಅಂತ ಕೇಳ್ಬೋದು ನೀವು.
ಹ್ಮ್.
ಇದು ಕಾಡ್ ಬಸ್ಲೆ ಅಂತ ಸರ್.
ಹಾ
ಇದು ಕಿಡ್ನಿ ಸ್ಟೋನ್ ಏನಾದ್ರು ಆದ್ರೆ, ಕಿಡ್ನಿಲಿ ಕಲ್ಲಿತ್ತು ಅಂದ್ರೆ ಇದು ತುಂಬಾ ತುಂಬಾ ಯೂಸ್ಫುಲ್ ಸರ್.
ಹಾ ಹಾ
ನೀವು ಯಾವುದೇ ಇದು ಆಯುರ್ವೇದಿಕ್ ಪಂಡಿತರುಗಳು ಇರ್ತಾರಲ್ಲ, ಈ ಗಿಡ ಸಜೆಸ್ಟ್ ಮಾಡೇ ಮಾಡ್ತಾರೆ ಇದ್ರಲ್ಲಿ.
ಹಾ ಹಾ
ಇದನ್ನ ನೋಡ್ರಿ, ಹಿಂಗ್ ತಿನ್ಬೋದು.
ಹಾ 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 ಕೊಡಿ. ಬೆಳಗ್ಗೆ ಬೆಳಿಗ್ಗೆ ಎಲೆ ಸೊಪ್ಪುಗಳಲ್ಲೇನೆ ಟಿಫನ್ ಮಾಡ್ತಾ ಇದ್ದೀವಿ.
ಆಮೇಲೆ ಈ ಗಿಡ ಏನು ಅಂತ ಕೇಳ್ಬೋದು ಸರ್. ಇದು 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 ಯಾವ್ದು ಗೊತ್ತಾ ಸರ್? ಇದು ಸರ್ವ ಎಲೆ ಸಾಂಬಾರ್ಗೆ ಅಂತ ಉಪಯೋಗಿಸ್ತಾರೆ, ಸರ್ವ ಎಲೆ ಸೊಸಿ ಅಂತ ಇದು. ಇದ್ರದ್ದು ವಿಶೇಷ ಏನಂದ್ರೆ, ನೀವ್ ಏನೇನು ಹಾಕ್ತಿರಲ್ಲ, ಚಕ್ಕೆ ಲವಂಗ ಎಲ್ಲ ಹಾಕ್ತಿರಲ್ಲ, ಅದು ಒಂದೇ ಗಿಡದಲ್ಲೇ ಎಲ್ಲ ಸಿಕ್ಬಿಡುತ್ತೆ. ಸ್ಮೆಲ್ ನೋಡಿ ಒಂದ್ಸಲಿ.
ಪಲಾವ್ ಪೂರ್ತಿ ಪಲಾವ್ ವಾಸನೆ ಘಮ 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 ಅಂತ ಇದೆ. ಇದ್ರ ಎಲೆ ಎಲ್ಲಾದ್ರೂ ಸಿಕ್ಕಿದ್ರೆ ನಿಮಗೆ ಪಲಾವ್ ಎಲೆ ಕಂಪ್ಲೀಟ್ ಪಲಾವ್ ಅಂತ ಹೇಳ್ಬೋದು. ಇದಕ್ಕೆ ತುಂಬಾ ಎಲೆ ಗಿಡ ಅಂತ.
ಒಂದು ನುಗ್ಗೆ ಮರ ಅಂತ ಇರ್ಬೇಕು ತೋಟದಲ್ಲಿ. ನೋಡ್ರಿ, ನುಗ್ಗೆ ಸೊಸಿ ಇದರಲ್ಲಿ ಕಾಯಿ ಬಿಡುತ್ತೆ. ಇದು ಸೊಪ್ಪನ್ನ ನಾವು ಸಾಂಬಾರ್ಗೆ ಉಪಯೋಗಿಸ್ಬೋದು. ಇದು ನಾವೊಂದು 2ರಿಂದ 3 ಸೊಸಿ ನುಗ್ಗೆ ಮರ ಇಟ್ಕೊಂಡಿದೀವಿ. ಇದು ಇತ್ ಕಡೆಯಿಂದ ಬಾರ್ಡ್ರು. ಇಲ್ಲಿ ನಾವು ತೆಂಗು, ಈ ಲೈನ್ ಒಂದು ತೆಂಗು ಮಾಡ್ಕೊಂಡಿದೀವಿ. ಹಂಗೆ ಬನ್ನಿ, ಇಲ್ಲಿ ಮರಗೆಣಸು ಹಾಕೊಂಡಿದೀವಿ ಸರ್ ಮನೆ ಮಟ್ಟಿಗೆ. ಈಗ ನೀವ್ ಯಾರೋ ಬಂದ್ಬಿಡ್ತೀರಿ ಅರ್ಜೆಂಟ್, ಇಲ್ಲೇ ಎಲ್ಲ ಇರುತ್ತೆ, ಪಾತ್ರೆ ಗೀತ್ರೆ ಇರುತ್ತೆ. ಮರಗೆಣಸು ಕೀಳ್ತೀವಿ, ಮರಗೆಣಸಲ್ಲಿ ಹಾಕ್ಬಿಟ್ಟು ಅಲ್ಲಿ ಬೇಯಿಸ್ತಾ ಇರ್ತೀವಿ. ಇದು ಗೊತ್ತಿರ್ಬೋದಲ್ಲ ಸರ್, ಎಲ್ಲಾರ್ಗು ಗೊತ್ತಿರೋ ಸೊಸಿನೇ ಇದು.
ಒಳ್ಳೆ ಸರ.
ಲೋಳೆ ಸರ, ಆಲುವೇರ ಅಂತಾರೆ, ಲೋಳೆ ಸರ ಅಂತಾರೆ ಸರ್. ಬನ್ನಿ, ಎಲ್ಲ ನೋಡಿದ್ರಲ್ಲ ನಮ್ಮ ಗಿಡ ಮರಗಳು. ಇನ್ನೊಂದು ವಿಶೇಷವಾಗಿ ಏನೋ ಒಂದು ತೋರಿಸ್ಬೇಕು, ಬನ್ನಿ. ಇದು ನಮ್ಮ ತೋಟಕ್ಕೆ ಬರ್ತಿರೋ ನೀರಿನ ವ್ಯವಸ್ಥೆ. ನೀವು ನೋಡ್ಬೋದು ನಮಗೆ ನೀರು ಎಷ್ಟು ಬರ್ಬೋದು, ಎಷ್ಟೈತೆ, ಎಷ್ಟು ಬತ್ತೈತೆ ಅಂತ ನೋಡಿ ಒಂದ್ಸಲಿ. ಎಷ್ಟು ಬರ್ಬೋದು, ಒಂದ್ ಎಲ್ಲಿ ನೀರಷ್ಟು ಬರ್ತಾ ಇಲ್ಲ. ಈ ನೀರು ನಾವು ತೆಗಿಯಕ್ಕೆ 1000 ಅಡಿ ಬೋರ್ ಕೊರ್ದಿದ್ದೀವಿ. ಈ ನೀರು ತಗೊಳ್ಳೋದು ಬರೇ 3 ಅವರಿಂದ 4 ಅವರ್ ಕರೆಂಟ್ ಕೊಡ್ಬೋದು. ಅದು ಒಂದು 40 ಸಲ ಕರೆಂಟ್ ಹೋಗ್ಬೋದು. ಇಷ್ಟೇ ನೀರಲ್ಲಿ ನಾವು ಈ ತೋಟ ಸಾಕ್ಬೇಕು. ಒಂದು ಹಂತದವರೆಗೂ ದೊಡ್ಡ ದೊಡ್ಡ ಮರಗಳಿಗೆ ನೀರು ಕೊಡೋದು ಬಿಟ್ಟಿದೀವಿ. ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಸೊಸಿಗಳಿಗೆ ನೀರು ಕೊಡೋಕೆ ಈ ನೀರಿನ ವಿಶೇಷ ಇಷ್ಟೇ ಸರ್. ಇದ್ರಲ್ಲಿ ಕಮರ್ಷಿಯಲ್ ಪರ್ಪಸ್ ಏನು ಇಲ್ಲ, ಬರೀ ಗಿಡ ಮರಗಳು. ಆ ಹೊರಗಡೆ ರೋಡಲ್ಲಿ ಒಂದು ತೊಟ್ಟಿ ಕಟ್ಸಿದೀವಿ.
ದನ ಕರ ನೀರು ಕುಡಿಲಿ ಅಂತ ಆ ತೊಟ್ಟಿಗೆ ನೀರು ಬಿಡ್ತೀವಿ. ಸಣ್ಣ ಪುಟ್ಟ ನಮ್ಗೇನು ಉಪಯೋಗಕ್ಕೆ ಸಣ್ಣ ಸಸಿಗಳಿದ್ದಾವೆ ಅದಕ್ಕೆ ಮಾತ್ರ ನೀರು ಬಿಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಈ ಸಣ್ಣ ನೀರಲ್ಲೂ ಕೂಡ ಕಮರ್ಷಿಯಲ್ ಆಗಿ ಉಪಯೋಗಿಸೋಂಥ ನಾವು ಯಾವ ಬೆಳೆನೂ ಬೆಳ್ಕೊಂಡಿಲ್ಲ. ನಾವು ಉಪಯೋಗಿಸ್ತಾ ಇರೋದು ನಮ್ಮ ಪ್ರಾಣಿ ಪಕ್ಷಿಗಳು ಉಪಯೋಗ ಅಂತ ಹಣ್ಣಿನ ಸಸಿಗಳು ನ್ಯಾಚುರಲ್ ಆಗಿ ವಿತೌಟ್ ಕೆಮಿಕಲ್ ಯೂಸ್ ಮಾಡ್ದಂಗೆ ನಾವು ಈ ಮರಗಳು ಗಿಡಗಳನ್ನ ಮಾಡ್ತೀವಿ ಸರ್. ಸರ್ ಇದೆಲ್ಲ ಒಂದು 2.5 ಎಕರೆ ನಮ್ಮದು ಜಾಗ ಇರೋದು. ಇದರಲ್ಲಿ ನಿಮ್ಗೆ ಎಷ್ಟು ಥರ ವೆರೈಟಿ ಗಿಡಗಳವೆ ಮರಗಳವೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ನಮ್ಮ ತೋಟದಲ್ಲಿ ನಾವು ಇದ್ರ ಜೊತೆಗೆ ನಾವು ಹಸು ಇಟ್ಕೊಂಡಿದ್ದೀವಿ ಸರ್. ಹಾಲ್ಗೆ ಅಂತ ಇಟ್ಕೊಂಡಿದ್ವಿ ಒಂದೇ ಒಂದು ಹಸು. ಆ ಹಸುಗೆ ಅಂದ್ಬಿಟ್ಟು ಒಂದಿಷ್ಟು ಹುಲ್ಲು, ಸೀಮೆ ಹುಲ್ಲು ಹಾಕೊಂಡಿರ್ತೀವಿ. ಆಮೇಲೆ ಇದ್ರ ಜೊತೆಗೆ ಜೋಳ ಚೆಲ್ಕೊಂತೀವಿ, ಇದ್ರ ಜೊತೆಗೆ ರಾಗಿ ಚೆಲ್ಕೊಂತೀವಿ, ಇದ್ರ ಜೊತೆಗೆ ಅಲಸುಂಡೆ, ಅವರೆ ಕಾಳುಗಳು, ತೊಗರಿ ಈ ಥರ. ಆಮೇಲೆ ಹಳ್ಳು ಹಾಕ್ತೀವಿ ಸರ್, ಹಳ್ಳು ಹಾಕಂತೀವಿ. ಹಳ್ಳು ನಮಗೇನು ಮನೆ ಕೊಳ್ಳಂಗಿರಲ್ಲ. ಹಂಗಾಗಿ ಇದ್ರ ಜೊತೆಗೆ ಏನ ಸರ್ ಹಳ್ಳ ಬೇಯಿಸ್ತೀವಿ ಸರ್ ನಾವು, ಹುರಿದ್ಬಿಟ್ಟು ಎಣ್ಣೆ ತೆಗಿಯೋಕ್ಕೋಸ್ಕರ. ಹಳ್ಳೆಣ್ಣೆ ಗೊತ್ತಲ್ಲ ನಿಮಗೆ, ಹಳ್ಳೆಣ್ಣೆಗೋಸ್ಕರ ಹಳ್ಳು ಬೆಳಿತೀವಿ. ಹಳ್ಳ ಜೊತೆಗೆ ಹುಳ್ಳಿಕಾಳು, ಅದ್ರ ಜೊತೆಗೆ ನಿಮಗೆ ಸಾಸಿವೆ, ಆಮೇಲೆ ಅದ್ರ ಜೊತೆಲಿ ಹುಚ್ಚೆಳ್ಳು ಸಸಿಗಳ್ನು ಬೆಳಿತೀವಿ. ನೀವು ನೋಡಿದ್ರಲ್ಲ ನಮ್ಮ ತೋಟದಲ್ಲಿ ಹೆಚ್ಚು ಕಡಿಮೆ ಒಂದು ಟಿಫನ್ ಆಗೋಷ್ಟು ವೆರೈಟಿ ವೆರೈಟಿ ಹಣ್ಣುಗಳು, ಸೊಪ್ಪು, ಮೆಡಿಸನ್ ಗಿಡಗಳು ಎಲ್ಲ ಒಂದು ರೌಂಡ್ ಬಂದ್ಬಿಟ್ರೆ ಅಟ್ಲೀಸ್ಟ್ ಒಂದು ಟಿಫನ್ಗೆ ಆಗೋಷ್ಟಂತೂ ಒಬ್ಬ ಮನುಷ್ಯ ಆರಾಮಾಗಿ ಬರ್ಬೋದು. ಆ ಥರ ವೆರೈಟಿ ವೆರೈಟಿ ಸಸಿ ಗಿಡಗಳನ್ನ ಮಾಡ್ತಿದೀವಿ. ಇನ್ನೂ ಮಾಡೋದು ತುಂಬ ಐತೆ ಸರ್, ಈಗ ಮಾಡೋದು ಕಡಿಮೆ. ನಾವೇನಾದ್ರೆ ರಿಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ತೋಟಗಳು ಎಲ್ಲ ಮಾಡಿದಾಗ ಅದರಿಂದ ಏನು ಬಂತು, ಒಂದು ಸಸಿ ಉಣಿದ್ರೆ ಎಷ್ಟು ದುಡ್ಡು ಬಿಟ್ರಿ, ಇದರಲ್ಲಿ ಎಷ್ಟು ದುಡ್ಡು ಬಿಟ್ರಿ ಅನ್ನೋದಲ್ಲ. ಇದೊಂದು ಹವ್ಯಾಸ ಅನ್ನೋ ಥರ ನಾವು ಮಾಡಿರೋದು. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟರೆ ಸಸಿ ಗಿಡಗಳು ಈಗ ಇಂಡಸ್ಟ್ರೀಸ್ ಅಂತ ಬಂದು ಸರ್ಕಾರಗಳು ಈ ಜಮೀನೆಲ್ಲ ಅಕ್ವೈರೇಷನ್ಗೆ ಅಂತ ಇಟ್ಟಿರ್ತಾರೆ. ಈಗ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋ ಗಿಡಗಳು ಹೋಗ್ತವೆ ಅನ್ನೋ ಹೊಟ್ಟೆ ಉರಿ ಒಂದು ಕಡೆ, ಮಕ್ಕಳು ಸಾಕ್ದಂಗೆ ಸಾಕಿದೀವಿ ಮರಗಳನ್ನ. ಇವೆಲ್ಲ ಗಿಡಗಳನ್ನ JCB ಬಂದು ಕಿತ್ತಾಕ್ಬೇಕಾದ್ರೆ ಯಾವ ಕಣ್ಣಲ್ಲಿ ನೋಡಬೇಕು ನನಗೂ ಗೊತ್ತಿಲ್ಲ. ಬಟ್ ಏನು ಮಾಡೋಕ್ಕಲ್ಲ, ಡೆವಲಪ್ಮೆಂಟ್ ಅಂತಂದರೆ ಯಾವುದು ಬಿಡಲ್ಲ ಅಂತ ನನಗೂ ಗೊತ್ತು. ಬಟ್ ಏನಂದ್ರೆ ಡೆವಲಪ್ಮೆಂಟ್ ಮಾಡಲಿ, ಈ ಥರ ತುಂಬ ಚೆನ್ನಾಗಿರೋ ಮಣ್ಣು ಭೂಮಿ ಇರೋಂಥ ಜಾಗಗಳು ಅಕ್ವೈರೇಷನ್ ಮಾಡೋದ್ ಬದಲು ಎಲ್ಲಿ ನಿರುದ್ಯೋಗಗಳು ಜಾಸ್ತಿ ಐತೆ, ಎಲ್ಲಿ ಬರಡು ಭೂಮಿಗಳು, ನೀರಿನ ಸೌಲಭ್ಯ ಇರಲ್ಲ, ಅಲ್ಲಿ ಒಂದು ನಾಗರಿಕತೆ ಹೆಚ್ಕೊಬೇಕು, ಅಲ್ಲಿಗೆ ನಾವು ಡೆವಲಪ್ಮೆಂಟ್ ಮಾಡೋದು ಒಳ್ಳೇದು ಅಂತ ನನ್ನ ಉದ್ದೇಶ ಸರ್. ಈಗ ಈ ತೋಟ ಹೋಗಿರೋದು ನಮಗೂ ತುಂಬ ದುಡ್ಡು ಕೊಡ್ಬೋದು, ಬಟ್ ದುಡ್ಡು ನಮ್ಗೆ ಈ ಖುಷಿನ ಕೊಡಲ್ಲ ಅಂತ ನನ್ನ ಉದ್ದೇಶ.
ಸ್ನೇಹಿತರೆ, ಇಲ್ಲಿ ಕುಂತಿದಾರಲ್ಲ ಇವರು ಸಿದ್ಲಿಂಗ ಸ್ವಾಮಿ ಅವರ ತಂದೆಯವರು. ನಾವು ಪ್ರೀತಿಯಿಂದ ಸಿದ್ದು ಅಂತ ಕರಿತೀವಿ. ಈ ಜಾಗ ಮೊದ್ಲು ಹೇಗಿತ್ತು, ಈ ತಳಹದಿ ಅಂದ್ರೆ ಇದಕ್ಕೆ ಬೇಸ್ಮೆಂಟ್ ಯಾವ್ಯಾವ ರೀತಿ ಏನೇನ್ ಮಾಡಿದ್ರು, ಬರಡು ಜಾಗ ಆಗಿದ್ದನ್ನ ಯಾವ ರೀತಿ ತೋಟ ದೊಡ್ಡ ದೊಡ್ಡ ಮರಗಳನ್ನಾಗಿ ಮಾಡಿದ್ರು, ಇದಕ್ಕೆ ಎಷ್ಟು ವರ್ಷದ ಶ್ರಮ ಇದೆ, ಇದನ್ನೆಲ್ಲ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಅಂಕಲ್, ಈ ತೋಟ ನೀವು ಮೊದ್ಲು ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತು?
ಕಲ್ಲು ಮಣ್ಣು ಎಲ್ಲ ಸಿಕ್ಕಾಪಟ್ಟೆ ಗಿಡ ಗೆಂಟುಗಳೆಲ್ಲ ಬೆಳ್ಕೊಂಡಿದ್ವಲ್ಲ, ಅದನ್ನೆಲ್ಲ ವಾಶ್ ಔಟ್ ಮಾಡಿ ಕಿತ್ತಾಕಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಚ್ಚುಕಟ್ಟು ಮಾಡಿ ಅದು ತುಂಬ ಶ್ರಮದಿಂದ ನಾವು ಗುಂಡಿಗಳು ಹೊಡೆದು ಗಿಡಗಳು ಹಾಕಿ ಆ ಗೊಬ್ಬರ ಮಣ್ಣು ಎಲ್ಲ ಅದಕ್ಕೆ ಇದಾಕಿ ತುಂಬ ಶ್ರಮದಿಂದ ಮಾಡಿರ್ತಕ್ಕಂಥ ಪ್ರತಿಯೊಂದು ಗಿಡನೂ ಜಾತಿ ಗಿಡನೂ ಮಾಡಿದ್ದೀವಿ. ಇಂಥ ಗಿಡ ಇಲ್ಲ, ಕಿತ್ಲೆ ಹಣ್ಣಿನ ಗಿಡದಿಂದಲೂ ಮಾಡಿದ್ದೀವಿ,
ಕಿತ್ಲೆ ಹಣ್ಣಿಂದು ಮಾಡಿದ್ರ? ಕೊಡಗಿನ ಕಿತ್ಲೆ ಇಲ್ಲೂ ಬೆಳೆದಿದ್ದೀರಾ?
ಬೆಳೆದಿದ್ದೀವಿ, ಇಲ್ಲೂ ಬೆಳೆದಿದ್ದೀವಿ.
ಆಗಿನ ಕಾಲದಲ್ಲಿ ಟ್ರಾಕ್ಟ್ರಿ, JCB ಏನು ಇರ್ಲಿಲ್ಲ.
ಏನಿಲ್ಲ, ಎಲ್ಲ ತಲೆ ಮೇಲೆ ಹೊತ್ತಾಕೋದು, ಮೂಟೆನಲ್ಲಿ ಕಟ್ಕೊಂಬರೋದು ಗೊಬ್ಬರ, ಆ ಥರ ಎಲ್ಲ ಮಾಡಿ ಮಣ್ಣು ಕಲ್ಲು ಎಲ್ಲ ತೊಗೊಂಬಂದು ಹಾಕಿ ಬರಡು ಭೂಮಿ ಇದ್ದಿದ್ದನ್ನ ತುಂಬ ಶುದ್ಧವಾಗಿ ಅದನ್ನು ತುಂಬ ಕಷ್ಟದಿಂದ ಶ್ರಮದಿಂದ ಈ ಗಿಡನ ನಾವು ಈ ತೋಟನ ಮಾಡಿದ್ದೀವಿ. ಯಾವ ಇದ್ರಕ್ಕೂ ಕೊರತೆ ಇಲ್ದಂತೆ ಗಿಡ ಮಾಡಿದ್ದೀವಿ.
ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಎಲ್ಲಾ ಕಡೆ 2 ಇಂಚ್ ನೀರಿದೆ, 3 ಇಂಚ್ ನೀರಿದೆ ಅಂತ ಹೇಳಿ ಎಲ್ಲಾ ಕಡೆ ಹೇಳ್ತಾ ಇರ್ತಾರೆ. ಆದ್ರೆ ಈ ಜಾಗ 2.5 ಎಕರೆ ಜಾಗವನ್ನ ಮೇಂಟೈನ್ ಮಾಡ್ಲಿಕ್ಕೆ, ಅಂದ್ರೆ ನೀರಿನ ಲಭ್ಯತೆ ಎಷ್ಟಿದೆ, ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಯಾವ ರೀತಿ ಕಷ್ಟಪಟ್ಟಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋಣ. ಅಂಕಲ್, ಇದ್ರಲ್ಲಿ ನೀರು ಎಷ್ಟು ಇಂಚ್ ಬರುತ್ತೆ ಈ ನೀವು ಕೊರ್ಸಿರೋ ಬೋರಲ್ಲಿ?
1200 ಅಡಿ ಹೊಡೆದಿರೋದು.
1200 ಅಡಿ.
1200 ಅಡಿ ಬರೇ 1 ಇಂಚ್ ಸಿಕ್ತು.
ಹಾ ಹಾ
ಆಮೇಲೆ 1.25 ಇಂಚ್ ಬಂತು.
ಹಾ
ನೀರು ಡೆವಲಪ್ ಆಗಿ ಹೊಡೆದಾದ್ಮೇಲೆ ಅಷ್ಟರಲ್ಲೇ ನಾವು ಒಂದು <clears throat> ಹಿಂಗ ಗುಂಡಿ ಅಂತ ಮಾಡ್ಕೊಂಡು ಒಂದು ಟಾರ್ಪಲ್ ಹಾಕೊಂಡು ಅದರಲ್ಲೇ ಇದು ಮಾಡಿಕೊಂಡು ತಲೆ ಮೇಲೆ ಒತ್ತು ಇಕ್ಕೊಂಡು ನೀರು ವೇಸ್ಟ್ ಮಾಡ್ದಂಗೆ ತುಂಬ ಶ್ರಮದಿಂದ ಗಿಡ ಮಾಡಿದ್ದೀವಿ.
ಹಾ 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 ಪ್ರತಿಯೊಂದು ಗಿಡಕ್ಕೂ ನೀರ್ ಎತ್ತು ಇದ್ದಿದ್ದೀರ ನೀವು?
ಎತ್ತು ಇದ್ದಿದ್ದೀವಿ, ಕಟ್ಟಿಲ್ಲ.
ನೀರ್ ಬಿಟ್ಟಿಲ್ಲ. ಹಾ ಹಾ
ಮತ್ತೆ ಹನಿ ನೀರಾವರಿ ಮಾಡಿಲ್ಲ. ಒಂದು ಅದೇ ಒಂದು ಟ್ಯಾಂಕ್ ಥರ ಮಾಡಿಕೊಂಡು ಆಮೇಲೆ ಪ್ಲಾಸ್ಟಿಕ್ ಡ್ರಮ್ಗಳು ತೊಗೊಂಬಂದು ಇಟ್ಕೊಂಡು ಅದು ಎತ್ತಿ ನೋಡಿ ಡ್ರಮ್ ಇದೆಯಲ್ಲ, ಆ ಡ್ರಮ್ ಎತ್ಕೊಂಡು ಅದರಲ್ಲಿ ಶೇಖರಣೆ ಮಾಡ್ಕೊಂಡು ಅದು ಬರ್ತಕ್ಕಂಥ ನೀರಿನಲ್ಲೇ ಸ್ಟೋರೇಜ್ ಮಾಡಿ ಅದನ್ನು ಸ್ವಲ್ಪ ಸ್ವಲ್ಪನೇ ಒಂದು ಬಿಂದಿಗೆಗಳು ಮಾಡಿಕೊಂಡು ಮನೆ ಮಕ್ಕಳನ್ನೆಲ್ಲ ಕರ್ಕೊಂಡು ಉಯ್ದಿದ್ದೀವಿ ನಾವು.
ಹಾ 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 ಹನಿ ನೀರಾವರಿ ಮಾಡಿಲ್ಲ, ಮತ್ತೆ ಪೈಪಲ್ಲೂ ಬಿಟ್ಟಿಲ್ಲ.
ಪೈಪಲ್ಲೂ ಬಿಟ್ಲಿಲ್ಲ ಗಿಡ.
ಪ್ರತಿಯೊಂದು ಗಿಡಕ್ಕೂ 2.5 ಎಕರೆಗೂನು ಎತ್ತು ಇದ್ದಿದ್ದೀರ ನೀರು.
ಹಾಂ ಹಾಂ ಇಲ್ಲಿಂದ ಒಂದು 100 ಅಡಿ ಅಲ್ಲಿಗೆ ಪೈಪು, ಇಲ್ಲಿಂದ ನೀರಿನ ಪೈಪ್ನಲ್ಲಿ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅಲ್ಲಿಗೆ ಗುಂಡಿ ಮಾಡ್ಕೊಂಡು ಆ ಬೋರ್ನಿಂದ ಪೈಪು ಒಂದು 100 ಅಡಿ 200 ಅಡಿ ಅಲ್ಲಿಗೆ ಪೈಪ್ನಲ್ಲಿ ತಗೊಂಡು ಅಲ್ಲಿ ಟ್ಯಾಂಕ್, ಅಲ್ಲಿ ಒಂದು ಟ್ಯಾಂಕ್ ಮಾಡಿಕೊಂಡು ಒಂದು ಟ್ಯಾಂಕ್ ಕುಂಡ್ರಿಸ್ಕೊಂಡು ಗುಂಡಿಗಳು ಮಾಡ್ಕೊಂಡು ಹಿಂಗ ಗುಂಡಿ ಮಾಡ್ಕೊಂಡು ಅದರಲ್ಲೇ ಸಪ್ಲೈ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಗಿಡಗಳು ಬೆಳೆಸ್ಕೊಂಡಿದ್ದೀವಿ.
ಹಾ ಹಾ ಹಾ
ಆ ವೇಸ್ಟ್ ಮಾಡ್ದಂತೆ ನೀರನ್ನ, ಒಂದು ಹನಿ ನೀರು ವೇಸ್ಟ್ ಮಾಡಿಲ್ಲ.
ಯಾವ್ಯಾವ ಯಾವ್ಯಾವ ರೀತಿ ಗಿಡಗಳನ್ನ ಹಾಕಿದ್ದೀರಾ?
ಅದು ಪ್ರತಿಯೊಂದು ಅಂತಂದರೆ ಹಲಸಿದೆ, ಕರಿಬೇವಿದೆ, ನೇರಳೆ ಇದೆ, ನಿಂಬೆ ಇದೆ, ಮತ್ತು ಥರ ಥರ ಜಾತಿಗಳು, ಈ ಬಟರ್ ಫುಡ್ ಅಂತೆ, ಸಪೋಟ, ಕಿತ್ತಲೆ, ಆಮೇಲೆ ಇನ್ನು ಅಂಜೂರ, ಆಮೇಲೆ ಇನ್ನೂ ಥರ ಥರ ಜಾತಿಗಳೆಲ್ಲ ನನ್ಗೆ ಹೇಳಕ್ ಬರಲ್ಲ, ಹೆಸರು ನಮ್ಮ ಹುಡುಗನಿಗೆ ಗೊತ್ತು, ಅದನ್ನೆಲ್ಲ ಹೇಳ್ತಾನೆ. ಪಟ್ಟಿದೀವಿ ಸರ್, ಸುಮ್ಮನೆ ಹೇಳೋದಲ್ಲ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ವಿ. ಇದು ಕಲ್ಲು ಮಣ್ಣು ಆಚೆಗೆಲ್ಲ ತೆಗೆದು ಬರೀ ಬರಡು ಭೂಮಿ, ಬಂಜಲ್ ಭೂಮಿನ ಈ ಥರ ಶುದ್ಧ ಮಾಡ್ಬೇಕಾದ್ರೆ ತುಂಬ ಕಷ್ಟಪಟ್ಟು. ಆದ್ರೆ ನಮ್ಮ ಮಕ್ಕಳು ಹೆಂಗಸ್ರುಗಳ್ನೆಲ್ಲ ಕರ್ಕೊಂಡು, ನಮ್ಮ ಮಕ್ಕಳು ಚಿಕ್ಕವು, ಅವನ್ ಕರ್ಕೊಂಡು ಹೆಂಗಸ್ರು ಕರ್ಕೊಂಡು ನಾವೆಲ್ಲ ಪಾಯ ಪಜೀತಿ ಬಿದ್ದು ಈ ಮಟ್ಟಕ್ಕೆ ತಂದಿದೀವಿ ಸರ್. 20 ವರ್ಷ ಆಯ್ತು ನಾವು ಜಮೀನು ಶುದ್ಧ ಮಾಡಕ್ ನಿಂತ್ಕೊಂಡು, ಈಗ ಒಂದು ಹಂತಕ್ಕೆ ಬಂದಿದೆ.
ನೀವು ಯಾವ್ದೋ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರಿ ಅಂತಾನು ಕೇಳ್ಪಟ್ಟೆ.
ನಾನೊಂದು P1 ಕೆಲಸ ಮಾಡ್ತಾ ಇದ್ದೆ.
ಆ ಕೆಲ್ಸನೂ ಮಾಡ್ಕೊಂಡು ಇದ್ರನ್ನು ಮಾಡ್ತಾ ಇದ್ರಾ?
ಹೌದೌದೌದು. ಆ ಕೆಲಸ ಮಾಡಿಕೊಂಡು ರಾತ್ರಿ ಹೊತ್ತೆಲ್ಲ ನೀರು ಉಯ್ಯೋದು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು, ಮಕ್ಕಳು ನೋಡ್ಕೊಳ್ಳೋದು, ಸ್ಕೂಲಿಗೆ ಕಳ್ಸೋದು, ಇವೆಲ್ಲ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದೀವಿ ಸರ್ ನಾವು.
ಗ್ರೇಟ್ ಅದು. ಹಾ ಹಾ ಹಾ. ಇವಾಗ ಇದ್ರ ಪ್ರತಿಫಲ ನೀವು ತಿಂತಾ ಇದ್ದೀರಾ.
ತಿಂತಾ ಇದ್ದೀವಿ ಈಗ. ಹೌದೌದು.
ಸರಿ ಅಂಕಲ್, ಮುಂದೆ ಹೋಗೋಣ.
ಹ್ಞೂ.
ಬನ್ನಿ ಸರ್.
ಏನ್ ಸ್ಪೆಷಲ್ ಸರ್ ಇವತ್ತು? ಸೊಪ್ಪು ಸೆದೆ ಎಲ್ಲ ತಿನ್ಸಂಗಿದ್ದೀರಾ ನಮ್ಗೆ?
ಏ ಒಂಚೂರು ಟಿಫನ್ ಮಾಡ್ಕೊಂಡು ಹೋಗೋಣ ಬನ್ನಿ, ಕೂತ್ಕೊಂಡು ಮಾತಾಡ್ಕೊಂಡು ಬನ್ನಿ ಸರ್, ತಿಂಡಿ ತಿನ್ನೋಣ.
ಇದೆಲ್ಲ ಬ್ಯಾಡವಾಗಿತ್ತು, ನಾವು ತೋಟಕ್ಕೆ ಬಂದು ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನ್ ಅದೃಷ್ಟ ಸರ್ ನೋಡಿ, ಮಾವಿನ ಹಣ್ಣು, ನೇರಳೆ ಹಣ್ಣು ಎಲ್ಲ ಇದೆ. ತೋರಿಸ್ತಾ ಇದ್ದೀನಿ ಒಂದ್ ಕಡೆ, ಇನ್ನೊಂದ್ ಕಡೆ ಬರ್ತಾ ಇದೆ. ಏನ್ ಅದೃಷ್ಟ, ತೋಟದಲ್ಲಿ ಟಿಫನ್ ಮಾಡೋ ಅಂತ ಅದೃಷ್ಟ ಯಾರಿಗ್ ತಾನೇ ಸಿಗುತ್ತೆ.
ನಾವು ತುಂಬಾ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತೀವಿ ಸರ್.
ಹ್ಮ್. ಹಾ.
ನಾನು, ನಮ್ಮ ಸ್ನೇಹಿತರುಗಳು, ನಮ್ಮ ಮನೆಯವರು, ಫ್ಯಾಮಿಲಿ ಎಲ್ಲ ಹೆಚ್ಚು ಕಡಿಮೆ ಇಲ್ಲೇ ಇರ್ತೀವಿ.
ಹಾ. ಹ್ಮ್.
ನಾವೆಲ್ಲೂ ಹೊರಗಡೆ ಎಲ್ಲೂ ಹೋಗಲ್ಲ.
ಹಾ.
90 ಇಲ್ಲೇ ಇರ್ತೀವಿ.
ಹ್ಮ್.
ತುಂಬಾ ರಜಾ ಇತ್ತು ಅಂದ್ರೆ ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ರಾತ್ರಿವರೆಗೂ 10 ಗಂಟೆವರೆಗೂ ಇಲ್ಲೇ ಇದ್ಬಿಟ್ಟು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಮರದ ಮೇಲೆ ಹಣ್ಣಾಗಿರೋ ಮಾವಿನ ಹಣ್ಣು ಇದಕ್ಕೆ ಹಿಂದೆನೂ ತಿಂದಿದ್ದೀನಿ ನಾನು. ಸರ್, ಈ ತೋಟದಲ್ಲಿ ಯಾವ್ಯಾವ ರೀತಿ ತಳಿ ಗಿಡಗಳು, ಹಣ್ಣಿನ ಮರಗಳು, ಔಷಧಿ ಗಿಡಗಳೆಲ್ಲ ಇದೆ, ಯಾವ್ಯಾವ ರೀತಿ ತಳಿಗಳೆಲ್ಲ ಇದೆ?
ಸರ್, ನಾವು ಒಂದು ಮಾವು ಒಂದು 155 ಸಸಿ ಇರ್ಬೋದು ಸರ್ ಮಾವು.
ಹ್ಮ್.
ನಾವು ಮಾವೆಲ್ಲ ವೆರೈಟಿ 3-4 ಥರ ವೆರೈಟಿ ಐತಿ ಇದ್ರಲ್ಲಿ ಮಾವು.
ಹಾ ಹಾ.
ಅದ್ರ ಜೊತೆಗೆ ತೆಂಗು, ಆಮೇಲೆ ಬಾಳೆ, ಮಾಗನಿ, ನಿಮ್ಮ ಅಂಜೂರ ಇರ್ಬೋದು, ಖರ್ಜೂರದ ಗಿಡ ಇರ್ಬೋದು, ಆಮೇಲೆ ಬಟರ್ ಫ್ರೂಟ್ ಇರ್ಬೋದು, ಬಿಳೆನೇರಳೆ, ಸಪೋಟ, ರಾಮಫಲ, ಒಂದು ಕರ್ಬೇವಿನ ಸೊಸಿಯಿಂದ ಇರ್ಬೋದು,
ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಆಮೇಲೆ ಎಲೆ ಅಂಬಿಂದ ಇರ್ಬೋದು, ನಿಂಬೆಹಣ್ಣು, ಎಳ್ಳಿ ಗಿಡ, ಆಮೇಲೆ ಗಂಧದ ಮರ ಇರ್ಬೋದು.
ಹಾ. ಹ್ಮ್. ಹ್ಮ್. ಹ್ಮ್.
ನೀವೇ ನೋಡ್ದಂಗೆ ಎಷ್ಟೋ ಸಸಿಗಳು ಅದು ನ್ಯಾಚುರಲ್ ಆಗೇ ಬಂದೈತದೆ.
ಹ್ಮ್. ಹ್ಮ್.
ಆಮೇಲೆ ಕೆಲವೊಂದು ಹೆಸರುಗಳು ನಾನು ಕೂಡ ಗೊತ್ತೇ ಇರಲ್ಲ ನನಗೆ.
ಹಾ.
ನೀವು ತಿಂತಿದ್ದೀರಲ್ಲ
ನುಗ್ಗೆ ಗಿಡದಿಂದ ಹಿಡಿದು ಈ ಇದು ದಾಸವಾಳ.
ದಾಸವಾಳನೇ 4ರಿಂದ 5 ತರ ದಾಸವಾಳ ಇದೆ ಸರ್.
ಹ್ಮ್.
ಆಮೇಲೆ ಪಲಾವ್ ಪತ್ರೆ ಗಿಡ ಇದೆ.
ಹಾ.
ಅಡಿಕೆ, ತೆಂಗು, ಹತ್ತಿ ಮರದಿಂದ ಹಿಡಿದು
ಹಾ. ಹಾ, ಹಾ, ಹಾ.
ಎಲ್ಲಾ ತರ ವೆರೈಟಿನೂ ಇಟ್ಟಿದೀವಿ.
ಮನುಷ್ಯರಿಗಲ್ದೆ ಪ್ರಾಣಿಗಳಿಗೆ ಜಾಸ್ತಿ ಅನುಕೂಲ ಆಗೋ ಗಿಡಗಳು ಜಾಸ್ತಿ ಇದಾವೆ ಇಲ್ಲಿ.
ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇನ್ನು ಈ ಕಡೆ ಎಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ.
ಹ್ಮ್.
ಸಮಯ ನಮಗೂ ನಿಮಗೂ ಸಮಯ, ನಮ್ದು ಸಮಯ.
ಹಾ. ಹಾ, ಹಾ. ಇಲ್ಲಿ ನಿಮ್ಮ ಫ್ಯಾಮಿಲಿ ಕೂಡ ಹಬ್ಬ ಮಾಡ್ದಂಗ್ ಮಾಡ್ತೀರಂತೆ ಕೆಲವೊಂದು ಸಾರಿ.
ನೀವು ನೈಟ್ ಬೇಕಾದ್ರೆ ನಾನು ನಿಮಗೆ ಕೊಡ್ತೀನಿ, ಇದು ಬೇಕಾದ್ರೆ ಬನ್ನಿ ಒಂದ್ಸಲಿ. ನಿಮ್ಗೆ ನಮ್ಮ ಫ್ಯಾಮಿಲಿ ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಆದ್ರೆ, ಮಕ್ಳು ಬರ್ತಡೇ ಇರ್ಬೋದು, ಚಿಕ್ಕದೇನೋ ಒಂದ್ ಸಣ್ಣದೆಲ್ಲ ಒಂದ್ ಸೇರಕ್ ಒಂದ್ ಜಾಗ ಅಂತ ಏನ್ ಬೇಕು.
ಹ್ಮ್. ಹ್ಮ್. ಹಾ.
ನಾವು ಮನೆ ಹತ್ರ ಆದಷ್ಟು ಕಡಿಮೆ.
ಹ್ಮ್.
ಸಂಜೆ ನೈಟ್ ಎಲ್ಲ ಬರ್ತೀವಿ. ನಮ್ಮ ಫ್ಯಾಮಿಲಿ ಎಲ್ಲ ಅಡಿಗೆ ನೋಡ್ರಿ ಒಲೆ ಇಟ್ಕೊಂಡಿದೀವಿ, ಅಡಿಗೆ ಮಾಡ್ತೀವಿ ನ್ಯಾಚುರಲ್ ಆಗಿ ಇಲ್ಲೇ ಅಡಿಗೆ ಮಾಡಿ ಒಂದು 10 ಗಂಟೆ ತನಕ ಇಲ್ಲೇ ಬರ್ತಡೇ ಯಾರ್ದಾದ್ರು ಇತ್ತು ಅಂದ್ರೆ ಏನೋ ಒಂದು ವಿಷಯ ಬೇಕು ಎಲ್ಲಾರು ಒಂದ್ ಸೇರಕ್ಕೆ, ಒಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇದ್ಬಿಟ್ಟು ಹೋಗ್ತೀವಿ.
ಹ್ಮ್. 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 ಹ್ಮ್.
ಇಲ್ಲಿದ್ದಷ್ಟು ಸಮಾಧಾನ ಖುಷಿ ನೀವು ಯಾವುದೇ ಪಾರ್ಟಿ ಹಾಲ್ ಮಾಡ್ಬಿಟ್ಟು ಮಾಡಿದ್ರು ಕೂಡ ನೀವೊಂದು ಗಿಡ ಊಡ್ಬಿಟ್ಟು ಆ ಗಿಡದಡೆ ಕುತ್ಕೊಂತಿಲ್ಲ, ಸಾರ್ಥಕತೆನೇ ಬೇರೆ.
ಹ್ಮ್. ಹ್ಮ್. ಹೌದು.
ನಾನ್ ಮಾಡ್ರ ಮರ ಅನ್ನೋದೊಂದು ಇರುತ್ತಲ್ಲ.
ಹ್ಮ್.
ಇಲ್ಲಿ ನಾವು ದುಡ್ಡು ಕೊಟ್ಟು ರೆಸಾರ್ಟು ಅಲ್ಲೆಲ್ಲ ಹೋಗ್ಬೋದು, ಯಾರೋ ಪಾಪ ಗಿಡ ಊಡಿರ್ತಾರೆ, ನಾವು ಹೋಗ್ತೀವಿ ಖುಷಿಯಾಗಿ ಎಂಜಾಯ್ ಮಾಡ್ಬಿಟ್ಟು ಬರ್ತೀವಿ.
ಹ್ಮ್. ಹ್ಮ್.
ಬಟ್ ನಾವೇ ಮಾಡ್ರೋ ಗಿಡದಲ್ಲಿ ನಾನೇ ಹಾಕಿರೋ ಸೀಬೆ ಒಂದು ಮಾವು ಹಣ್ಣು ತಿನ್ನೋದೈತಲ್ಲ,
ಹ್ಮ್. ಹ್ಮ್. ಜೋಕಾಲಿ ಇರ್ಬೋದು, ಮತ್ತೆ ರೈನ್ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ.
ಒಂದು ರೆಸಾರ್ಟ್ ಅಲ್ಲಿ 100ಕ್ಕೆ 100% ಕೊಡಕ್ ಆಗದಿದ್ರು ಒಂದ್ 25ರಿಂದ 30% ನಮ್ಮ ತೋಟದಲ್ಲಿ ನಾವು ಮಾಡ್ಕೊಬೋದು.
ಹ್ಮ್. ಹಾ. ಹ್ಮ್.
ನೀವು ನೋಡಿದಿರಿ, ತೋಟದಲ್ಲಿ ಎಲ್ಲ ಅರ್ನೇ ಆಗ್ಬೇಕು ಅಂತ ನೋಡಕ್ಕಾಗಲ್ಲ. ಆಮೇಲೆ ಇವ್ರೇನೇ ದುಡ್ಡವ್ರೆ ಏನ್ ಬೇಕಾದ್ರು ಮಾಡೋರೆ, ಗಿಡ ಉಣವ್ರೆ, ಆ ಥರ ಏನು ಉದ್ದೇಶ ಅಲ್ಲ. ವರ್ಷಕ್ಕೆ ಎರಡೆರಡು ಸೊಸಿ ಉಣಿ, ನಿಮ್ ಜಾಗ ಆಯ್ತಾ? ಎರಡೆರಡು ಸೊಸಿಗೆ ನೀವು ಓದ್ತಾ ಬರ್ತಾವ ನಮಗೆ ನೀರು ಅದೇನು ದೊಡ್ಡ ಕಷ್ಟ ಅಲ್ಲ. ಅದು ನಿಮ್ಮನ್ನ ಕೇಳೋದು ಎಷ್ಟು, 2ರಿಂದ 3 ವರ್ಷ ನೀರು ಕೇಳ್ಬೋದು. ಅದಾದ್ಮೇಲೆ ಅದೇನು ಕೇಳಲ್ಲ, ಪ್ರಕೃತಿನೇ ಅದೆಲ್ಲ ಕೊಟ್ಕೊಂಡು ಹೋಗುತ್ತೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಗಿಡ ಮರ ಬೆಳೆಸ್ಬೇಕು ಅನ್ನೋದಿರ್ಬೇಕು.
ಹ್ಮ್.
ನಾವು ನೋಡಿ ಬೇಕು ಆದಷ್ಟು ನೀರಿಗೆ ಅವಲಂಬಿತವಾಗಿರೋಂಥ ಗಿಡಗಳು ಕಡಿಮೆ, ಮಳೆ ಆಧಾರಿತ ಗಿಡಗಳನ್ನೇ ಜಾಸ್ತಿ ಹಾಕಿದೀವಿ.
ಹ್ಮ್.
ಮಳೆ ಆಧಾರಿತ ಗಿಡಗಳಲ್ಲೇ ನಾವು ಔಷಧಿ ಹೊಡೆಯಂಗಿಲ್ಲ, ಅದು ನ್ಯಾಚುರಲ್ ಆಗಿರುತ್ತೆ. ನಾವು ಯಾವುದು ನೀರಾವರಿಗೆ ಮಾಡ್ಕೊಂತೀವೋ ನೀರು, ಔಷಧಿ, ಕಮರ್ಷಿಯಲ್ ಕ್ರಾಫ್ಟ್ ಬರಲೇಬೇಕು.
ಹ್ಮ್. ಹ್ಮ್.
ಇದು ನಮ್ಮ ತೋಟ ಉದ್ದೇಶ ಒಂದೇ ಸರ್, ನಾವೇನು ಅದರಿಂದ ರಿಟರ್ನ್ಸ್ ತಗೊಬೇಕು ಅನ್ನೋ ಉದ್ದೇಶ ಅಲ್ಲ.
ಒಂದು ಮನೆಗೆ ಏನೇನು ಅವಶ್ಯಕತೆ ಇದೆ ಎಲ್ಲಾ ಬೆಳೆಗಳನ್ನು 1ಇಂಚು ನೀರಿದ್ರೂ ನಾವು ಬೆಳ್ಕೊಬೋದು. ಇದರಲ್ಲಿ ಮಳೆಯಾಧಾರಿತ ಗಿಡ ಮರಗಳು ತುಂಬಾ ಕಡಿಮೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ. ಒಂದು ಹಂತದವರೆಗೂ ನೀರು ಕೊಡ್ತಾರೆ, ಮಾವುಗಾಗಿರ್ಬೋದು, ತೆಂಗಿನ ಗಿಡಕ್ಕೂ ಅಷ್ಟೇ ಒಂದು ಹಂತದವರೆಗೂ ನೀರು ಕೊಡ್ತಾರೆ, ಆಮೇಲೆ ನೀರು ಕೊಡಲ್ಲ. ಹಲಸಿನ ಗಿಡ ಆಗಿರ್ಬೋದು, ಹಲಸಿನನ್ನ ಸಮುದಾಯ ಫಲ ಅಂತ ಕೂಡ ಕರೀತಾರೆ. ಒಬ್ಬರೇ ಒಂದು ಹಲಸಿನಕಾಯಿ ತಿನ್ನಕ್ಕಾಗಲ್ಲ, ಆದ್ರೆ ಒಂದು ಮಾವಿನ ಹಣ್ಣು ತಿನ್ಬೋದು. ಇಂತಹ ಎಲ್ಲಾ ಬೆಳೆಗಳನ್ನು ಬೆಳೆದು ಎಲ್ಲಾರು ತಿನ್ನೋದ್ರ ಜೊತೆಗೆ ಪ್ರಾಣಿ ಪಕ್ಷಿಗಳು ತಿಂತವೆ ಅನ್ನೋದು ಖುಷಿ ವಿಚಾರ. ಇನ್ನೊಂದು ವಿಚಾರ ನಾನು ಹೇಳಲಿಲ್ಲ, ರಾತ್ರಿ ಹೊತ್ತು ಇಲ್ಲಿ ತುಂಬಾ ಕಾಡು ಹಂದಿಗಳು ಬಂದು ಇದ್ರಡೆ ಬಿದ್ದಿರುವಂತಹ ವಾಟೆಗಳು, ಹಣ್ಣುಗಳು ಮತ್ತೆ ಸಣ್ಣ ಪುಟ್ಟ ಗಿಡಗಳನ್ನೆಲ್ಲ ತಿನ್ಕೊಂಡು ಹೋಗ್ತವೆ. ಆದ್ರೂ ಇವರು ಏನು ಯೋಚನೆ ಮಾಡಲ್ಲ. ಹಂದಿಗಳೆಲ್ಲ ಬರ್ತಾವಲ್ಲ ಸರ್, ನಿಮಗೆಲ್ಲ ಬೆಳೆ ಎಲ್ಲ ನಾಶ ಮಾಡಲ್ವಾ?
ನಾವು ಒಂದಿನ ನಾಶ ಆಗಂತ ಬೆಳೆಗಳು ಏನು ಮಾಡೋದೇ ಇಲ್ವಲ್ಲ ಸರ್.
ಹ್ಮ್ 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 ತಿನ್ಲಿ.
ಮಾವಿನ ಹಣ್ಣು ತಿಂತವೆ, ತಿಂದೋಗ್ಲಿ ಬಿಡ್ರಿ.
ಹಾ ಹಾ
ಅದು ಬಿಟ್ರೆ ಇನ್ನೇನು ನಾವು ಮಾಡಿರ್ತೀವಿ, ಜೋಳ ಹಾಕಿರ್ತೀವಿ, ಅದು ಮುಸ್ಕ್ ಬರೋವರೆಗೂ ಅವೇನು ಮಾಡಲ್ಲ.
ಹಾ ಹಾ
ಜೋಳ ಹಾಕ್ದಾಗ ಒಂದೆರಡು ದಿನ ಕಾಪಾಡ್ತೀವಿ, ಆ ಮುಸ್ಕ್ ಬರೋವರೆಗೂ ಅಷ್ಟೊತ್ತಿಗೆ ನಾವು ಹಸುಗಳು ಕುಯ್ದು ಹಾಕ್ಬಿಡ್ತೀವಿ.
ಹಾ
ಈಗ ಇಲ್ಲಿ ಬಂದಿರೋದು ಮಾವಿನ ಹಣ್ಣು, ಈಗ ಅದು ವೇಸ್ಟೇ ತಾನೇ, ತಿಂದೋಗ್ಲಿ ಅಂತ ನಾವು ಸುಮ್ಮನೆ ಆಗ್ಬಿಡ್ತೀವಿ ಸರ್.
ಹ್ಮ್
ಅವೆಲ್ಲ ಒಡೆಯೋದು ಅದು ಇದು ಏನು ನಾವು ಮಾಡೋದೇ ಇಲ್ಲ ಸರ್ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಅಪರೂಪವಾದ ತೋಟ. ಎಲ್ಲಾ ಪ್ರಾಣಿ ಪಕ್ಷಿಗಳು ಕೂಡ ಹಣ್ಣುಗಳನ್ನ ತಿಂದು ಆ ಬಿಟ್ಟಂತಹ ಫಲವನ್ನ ಇವರು ಉಪಯೋಗಿಸ್ತಾರೆ. ಎಲ್ಲಾ ಪಕ್ಷಿಗಳು ಇಲ್ಲಿ ಕಲರವನ್ನ ನೀವು ಕೇಳ್ತಾ ಇದ್ದೀರಾ. ಜೊತೆಗೆ ಈ ರೀತಿ ತೋಟ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಹಣ್ಣಿನ ಗಿಡದಿಂದ ಹಿಡಿದು ಔಷಧಿ ಗಿಡದ ತನಕ ಎಲ್ಲಾ ಗಿಡಗಳನ್ನ ನೀವು ಇಲ್ಲಿ ನೋಡ್ಬೋದು. ಸಿದ್ದರಾಜು ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇಂತಹ ಅದ್ಭುತವಾದ ತೋಟಗಳನ್ನ ಮಾಡಿ ಎಲ್ಲರೂ ಕೂಡ ಈ ರೀತಿ ತೋಟಗಳನ್ನ ಮಾಡೋದ್ರಿಂದ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನುಕೂಲ ಆಗುತ್ತೆ, ಜೊತೆಗೆ ನಮ್ಮ ಅನುಕೂಲನೂ ಆಗುತ್ತೆ. ನಾನೊಬ್ಬ ರೈತ ಆಗಿ ಕಮರ್ಷಿಯಲ್ ಆಗಿ ಥಿಂಕ್ ಮಾಡುವಂತಹ ಪ್ರಪಂಚದಲ್ಲಿ ಈ ರೀತಿ ಪ್ರಾಣಿ ಪಕ್ಷಿಗಳು ಆರಾಮಾಗಿ ತಿನ್ಕೊಂಡಿರ್ಲಿ, ಬೇಸಿಗೆಯಲ್ಲಿ ನೀರು ಕುಡಿಲಿ ಅಂತ ಮಾಡೋ ಅಂತ ವಿಶೇಷತೆ ಇರುವಂತ ತೋಟ ನೋಡಿ ತುಂಬಾ ಖುಷಿ ಆಯ್ತು sir. Thank you so much sir, ನಿಮ್ಮ ತೋಟಕ್ಕೆ ಬಂದು.
ಬಂದಿದ್ದು ಖುಷಿ ಆಯಿತು. ಏನೈತೆ ಸರ್ ನಮ್ಮದು ಎಲ್ಲ ನಮ್ಮಿಂದ ಈ 4 ಜನ ಏನಾದರೂ ಬದಲಾವಣೆ ಆಗಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ. Thanks ಬಂದು ಇಷ್ಟೆಲ್ಲ ನಮ್ಮ ತೋಟದ ಬಗ್ಗೆ ಒಂದಷ್ಟು ಮಾಹಿತಿಗಳು ಕಲೆ ಹಾಕಿದ್ವಿ, ತುಂಬ ಧನ್ಯವಾದಗಳು ಸರ್.
ಸ್ನೇಹಿತರೆ, ಔಷಧಿ ಗಿಡದಿಂದ ಹಿಡಿದು ಹೂವು ಹಣ್ಣು ಎಲ್ಲ ತಿಂದು ಟಿಫನ್ ಮಾಡೋ ಜೊತೆಗೆ ಟಿಫನ್ ಊಟನೂ ಕೂಡ ಮಾಡಿ ಆಯ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.